ಹಾಯ್ ಸ್ನೇಹಿತರೆ, welcome to my YouTube channel Krishi Farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಇದೆ ಅನ್ಕೊಂತೀನಿ, ತುಂಬ ಚೆನ್ನಾಗಿ ಅನ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ವಿಡಿಯೋ ಯೂಸ್ಫುಲ್ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಂಜೆಕ್ಷನ್ ಬಗ್ಗೆ, ಒಂದು ಕೀಟನಾಶಕ ಔಷಧಿ ಬಗ್ಗೆ ಮಾಹಿತಿ ತಿಳ್ಕೊಂತ ಹೋಗೋಣ ವಿಡಿಯೋದಲ್ಲಿ. ಇಡೀ ಇಂಟ್ರೆಸ್ಟಿಂಗ್, ತುಂಬ ಇಂಟ್ರೆಸ್ಟಿಂಗ್ ಇದೆ ವಿಡಿಯೋ. ಕೊನೆ ನೋಡಿ, ನಿಮಗೆ ವಿಡಿಯೋ ಯೂಸ್ಫುಲ್ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮರಿ ತಂದ ತಕ್ಷಣಕ್ಕೆ ನೀವು ಮಾಡೋದು PPR. ಅದಾಗಲೇ ಆ ವಿಡಿಯೋದಲ್ಲಿ ಹೇಳಿದ್ರೆ ನಿಮಗೆ ಪದೇ ಪದೇ ಹಾಕಿರ್ತಾರಲ್ಲ, ಇದು ತುಂಬ ಬ್ಯಾಸ್ ಆಗ್ತದೆ. ಈ ಬ್ಯಾಸಿಗೆ ಇರೋದ್ರಿಂದ ತುಂಬ ಜನ ಹೊಸ ಹೊಸ ಬ್ಯಾಸ್ ಹಾಕ್ತಾರೆ. ಅದಕ್ಕೋಸ್ಕರ ಹೇಳ್ತಾರಂತ ಪ್ರತಿಯೊಬ್ಬರು ಆ ವಿಡಿಯೋ ನೋಡಿದವರು ವಿಡಿಯೋ ನೋಡಿದವರು, ಅದಕ್ಕೋಸ್ಕರ ಹೇಳ್ತಿರೋದು. ಪ್ರತಿಯೊಬ್ಬರು ಕೀಟನಾಶಕ ಔಷಧಿ ಆಗಿರಲಿ, ಇಂಜೆಕ್ಷನ್ PPR ಮಾಡಿದ ತಕ್ಷಣ ಕೀಟನಾಶಕ ಔಷಧಿ ಯಾವ್ದು ಹಾಕಿದ್ರು 3 ತಿಂಗಳ ತನಕ ಒಳ್ಳೆ ಹಾಕಂತಿರೋದಿಲ್ಲ ಸ್ನೇಹಿತರೆ. 3 ತಿಂಗಳಿಗೆ ಒಂದೇ ಸಲ ಬರಬೇಕು ಕೀಟನಾಶಕ ಔಷಧಿ. ಲಿವರ್ ನೀವು ಕುಡಿಸ್ಬೋದು 3 ತಿಂಗಳ ಒಳಗಡೆ. ನೀವು ಮೂರ್ಸ್ಕೊಂಡು ನೀವು ತಿಂಗಳದಾಗ 10 ದಿವ್ಸಕ್ಕೊಮ್ಮೆ, ವಾರಕ್ಕೊಮ್ಮೆ ಕುಡಿಸ್ಬೋದು. ಲಿವರ್ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಕೀಟನಾಶಕ ಔಷಧಿ ಮಾತ್ರ 3 ತಿಂಗಳೊಮ್ಮೆ ಕುಡಿಸ್ಕೊಂಡು ನೋಡಿ ಸ್ನೇಹಿತರೆ. ಅದರಲ್ಲಿ ಸಣ್ಣರಲ್ಲಿ ಕುಡಿಸಿದ್ರೆ ನಿಮಗೆ ಸೈಡ್ ಎಫೆಕ್ಟ್, ಕುರಿ ಕುರಿ ಸತ್ತೋಗುತ್ತೆ ಸ್ನೇಹಿತರೆ, ಕುರಿ ಸತ್ತೋಗುತ್ತೆ. 3 ತಿಂಗಳೊಳಗಡೆ ಜಂತುನಾಶಕ ಔಷಧಿ ಕುಡಿಸಿದ್ರೆ ಕುರಿ ಸತ್ತೋಗುತ್ತೆ. ಕುರಿ ಯಾಕೆ ಸತ್ತೋಗುತ್ತೆ ಅನ್ನೋದನ್ನು ಹಿಡಿದು ತಿಳ್ಕೊಂಡು ಸ್ನೇಹಿತರೆ. ಕುರಿ ಹೀಟಾಗಿ ಫುಲ್ ಸತ್ತೋಗ್ಬಿಡುತ್ತೆ ಸ್ನೇಹಿತರೆ. 3 ತಿಂಗಳ ತನಕ ಕೀಟನಾಶಕ ಔಷಧಿ ಬೇರೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ಮೇಲೆ ಬಳಸಿದ್ದು ಮತ್ತೆ ಬಳಸೋಂತಿಲ್ಲ, ಅದೇ ಥರ ಮತ್ತೆ ಬೇರೆ ಬೇರೆ ಬಳಸಬೇಕು. ಇನ್ನೊಂದಿದೆ ನ್ಯೂಜೆಡರ್ ಪ್ಲಸ್ ಅಂತೇಳಿದೆ, ಇನ್ನೊಂದು ಓಲ್ವಡ್ ಅಂತಿದೆ, ಇನ್ನೊಂದು ಜಗ್ಲಾಸ್ ಅಂತ ಇದೆ ನೋಡಿ ಸ್ನೇಹಿತರೆ. ಯಾವುದಾದ್ರು ಬಳಸಿ, ಒಂದು ಬಳಸಿದ ನಂತರ 3 ತಿಂಗಳ ತನಕ ಮತ್ತೆ ಬಳಸೋ ಬಳಸ್ತಾರೆ ನೋಡಿ ಸ್ನೇಹಿತರೆ. ಇನ್ನೊಂದು ಇಂಜೆಕ್ಷನ್ ಕೂಡ ಅಷ್ಟೇ, ಯಾವ್ದು ಬಳಸ್ತೀರಿ ಒಂದು ತಿಂಗಳು ಬಿಟ್ಟು ಬಳಸ್ಬೋದು. ETA ಮಾಡೋ ಅವಶ್ಯಕತೆ ಏನಿಲ್ಲ. ಈಗ ಮೊದಲು ಪ್ರಿಪೇರ್ ಮಾಡೋಣ ಸ್ನೇಹಿತರೆ. ಪ್ರಿಪೇರ್ ತುಂಬ ಇಂಪಾರ್ಟೆಂಟು. ಫಸ್ಟ್ನೇ ಬ್ಯಾಚ್ ತಂದಗಳೇ ಪ್ರಿಪೇರ್ ಮಾಡಿ. ಸೆಕೆಂಡ್ ಮರಿ ಏನಾದರೂ ಕೆಮ್ಮು ಪಮ್ಮು ಇದ್ದರೆ ಪ್ರಿಪೇರ್ ಮಾಡಿ ಒಂದು ತಿಂಗಳು, ಒಂದು 20 ತಿಂಗಳ, 20-25 ದಿವಸ ಬಿಟ್ಟು, ಒಂದು ತಿಂಗಳು ಬಿಟ್ಟು ಮಾಡಿದ್ರೆ ನಡೀತದೆ ನೋಡಿ ಸ್ನೇಹಿತರೆ. ಹೆಚ್ಚಸ್ ಮಾಡ್ಕೊಳ್ಳಿ. ನೀವು ಒಣ ಮೇವು, ಕೈ ತಿಂಡಿ, ಒಣ ತಿಂಡಿ ಕೊಡಿದ್ರೆ ಒಂದು ಸ್ವಲ್ಪ ಕೆಮ್ತಾ ಇರ್ತವೆ. ಅದಕ್ಕೋಸ್ಕರ ಯಾವುದ್ಯಾವುದು ಕೆಮ್ಮಿದ್ರು HS ಕೂಡ ಮಾಡ್ಕೋಬೋದು ನೀವು. ಅದಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಒಟ್ಟು 20 ದಿವಸ ಬಿಟ್ಟು ಮಾಡ್ಬೋದು. ಪ್ರಿಪೇರ್ ಮಾಡಿ ಆನಂತರ 20 ದಿವಸ ಬಿಟ್ಟು ಮಾಡಿ. ನೀವು ಮರಿ ತಂದು ಫಸ್ಟ್ನೇ ಬ್ಯಾಚಿಗೆ ಬೆಲ್ಲದ ಹಾಕಿ ಕುಡಿಸ್ಬೋದು ನೋಡಿ ಸ್ನೇಹಿತರೆ. ಬೆಲ್ಲದ ಹಾಕಿ ಕುಡಿಸಿದ್ರೆ ಸ್ವಲ್ಪ ಮರಿ ಸುಸ್ತಾಗಿದ್ದು ನೀವೆಲ್ಲ ತಗೊಂಡು ಬಿಡ್ತಾರೆ ಸಂತೆಯಿಂದ ಬಂದು. ಆ ಮರಿ ಮನೆಗೆ ಹೋದ ತಕ್ಷಣ ಬೆಲ್ಲದ ನೀರು ಕುಡಿಸ್ಬೇಕು ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಆಗುತ್ತೆ ಮರಿ, ಆರೋಗ್ಯ ಆಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಥರ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೇನು ಸ್ನೇಹಿತರೆ, ಇನ್ನೊಂದು.
ಹಸಿಮೇವು ಇದೆ ಸ್ನೇಹಿತರೆ, ಹಸಿಮೇವು ಅದು ಕೂಡ ಬಳಸ್ಬೋದು ನೋಡಿ ಸ್ನೇಹಿತರೆ. ನೀವು ಅಷ್ಟು ಕೈ ತಿಂಡಿ ಹಾಕಿ ಕೊಡೋದ್ರಿಂದ ನಿಮಗೆ ಮರಿಲಿ ಗ್ರೋತ್ ಆಗಲ್ಲ. ಸ್ವಲ್ಪ ನಿಮ್ಮ ಜಮೀನಲ್ಲಿ ಹಸಿಮೇವು ಹಾಕಿ ನೋಡಿ ಸ್ನೇಹಿತರೆ. ಹಸಿಮೇವು ಹಾಕಿ, ಅದೇ ಥರ ಸ್ವಲ್ಪ ತೊಗರಿ ಹೊಟ್ಟು, ಇನ್ನೊಂದು ಯಾರು ಶೇಂಗಾ ಹೊಟ್ಟು ಹಾಕ್ತಾರೆ, ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಅಲ್ಲಿ ಹಳ್ಳಿ ಕಡೆ ತೊಗರಿ ಹೊಟ್ಟು, ಶೇಂಗಾ ಹೊಟ್ಟು ಹಾಕ್ಬೋದು ನೋಡಿ ಸ್ನೇಹಿತರೆ. ಇನ್ನೂ ಒಂದು ಹತ್ತಿ ಹಿಂಡಿ ಅಂತ ಬರ್ತದೆ ಸ್ನೇಹಿತರೆ, ಹತ್ತಿ ಹಿಂಡಿ ಕೂಡ ಹಾಕ್ಬೋದು. ತುಂಬಾ ಚೆನ್ನಾಗಿ ಗ್ರೋತ್ ಬರ್ತದೆ ಅದಕ್ಕೆ ಹತ್ತಿ ಹಿಂಡಿ. ನೋಡಿ ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಕಡಲೆ ಹೊಟ್ಟು ಈ ಟೈಮ್ ಸೀಸನ್ ಸಿಗಲ್ಲ. ಕಡಲೆ ಹೊಟ್ಟು ಬಂದು ಇಟ್ಟಂದರೆ ನಿಮಗೆ ತುಂಬಾ ಈಜಾಗಿ ತೋರಿಸ್ತಾರೆ. ಕಡಲೆ ಹೊಟ್ಟು ತಿನ್ನಿಸಿದ್ರೆ ನಿಮಗೆ ಮರಿ ತುಂಬ ಚೆನ್ನಾಗಿ ನೀರು ಕೊಡುತ್ತೆ ಸ್ನೇಹಿತರೆ, ತುಂಬ ಮಿಂಚು ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾರೆಲ್ಲ ಕಡಲೆ ಹೊಟ್ಟು, ಒಣ ಹೊಟ್ಟು ಯಾವ್ಯಾವ ಇದೆ ವೇಸ್ಟ್ ಮಾಡ್ಕೊಬೇಡ ಸ್ನೇಹಿತರೆ. ಒಂದು ಶೇಂಗಾ ಹೊಟ್ಟು ಇರ್ಬೋದು, ತೊಗರಿ ಹೊಟ್ಟು ಇರ್ಬೋದು, ಇವು ತುಂಬ ಇಂಪಾರ್ಟೆಂಟು. ನಿಮ್ಮ ಜಮೀನಲ್ಲಿ ಸ್ವಲ್ಪ ಅಕ್ಕಪಕ್ಕ ಹಳ್ಳಿಯಲ್ಲಿದ್ದರೆ ಅಂದ ತಕ್ಷಣ ಕೂಡ ಕೇಳಿ ನಿಮಗೆ ಮರಿ ತುಂಬಾ ಗ್ರೋತ್ ಆಗ್ತದೆ ಸ್ನೇಹಿತರೆ ಒಣ ಮೇವಿಗೆ. ಅದಕ್ಕೋಸ್ಕರ ಒಣ ಮೇವು ದಯವಿಟ್ಟು ಎಲ್ಲರೂ ಸೇವ್ ಮಾಡಿಕೊಳ್ಳಿ, ನಿಮಗೆ ಖರ್ಚು ಕಮ್ಮಿ ಇರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಹಸಿ ಮೇವು ಕೂಡ ಹಾಕ್ಬೋದು, ಒಣ ಮೇವು ಹಾಕ್ಬೋದು. ಒಣ ಮೇವು ಇದ್ದರೆ ಸ್ವಲ್ಪ ಚೆನ್ನಾಗಿ ಮಿಂಚು ಬರ್ತದೆ, ಗ್ರೋತ್ ಬರ್ತದೆ. ಅದಕ್ಕೋಸ್ಕರ ಹಸಿ ಮೇವು ಕೂಡ ನಿಮ್ಮ ಜಮೀನಲ್ಲಿ ಬೋರು ಗೀರಿದ್ರೆ, ಕೃಷಿ ಹೊಂಡ ಇದ್ದರೆ ಹಾಕ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹೇಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಥರ ನಮ್ಮ ಚಾನಲ್ಲಿ ಹೊಸ ಹೊಸ ಈ ಥರ ವಿಡಿಯೋ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಯಾವುದಾದ್ರು ಈ ಥರ ಇಂಜೆಕ್ಷನ್ ಆಗಲಿ, ಮೆಡಿಸಿನ್ ಆಗಲಿ ಯಾವ್ದಾರು ಇದ್ದರೆ ನಿಮಗೆ ವಿಡಿಯೋ ಎಕ್ಸ್ಪ್ಲೋರ್ 3 ವಿಡಿಯೋ ಮಾಡ್ತೀವಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕೃಷಿ ಫಾರ್ಮ್ ಇದೇ ಥರ ಸಪೋರ್ಟ್ ಮಾಡಿದ್ರೆ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಶೇರ್.